My channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕಡೆ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ. ಇವಾಗ ಟೈಮ್ ಬಂದು ಹನ್ನೊಂದು ಗಂಟೆ ಆಗೈತಿ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಬೆಳಗ್ಗೆ ರೈಸ್ ಮತ್ತು ಸಾಂಬಾರು ಇತ್ತು, ಅದನ್ನ ಊಟ ಮಾಡೀವಿ. ಇವಾಗ ಆರು ಹತ್ತರುವಾಗ ಒಂದು ಪಾಸ್ತಾ ಪ್ಯಾಕೆಟ್ ತೊಗೊಂಬಂದಿದ್ದೆ ಫ್ರೆಂಡ್ಸ. ಅದನ್ನ ಹಂಗೆ ಇಟ್ಟೀನಿ. ಅದನ್ನು ಫಸ್ಟ್ ಯಾವಾಗೂ ಮಾಡಿಲ್ಲ, ಫಸ್ಟ್ ಟೈಮ್ ಮಾಡಾಕತ್ತೀನಿ. ತೋರಿಸ್ತೀನಿ ಅದನ್ನು ಹೆಂಗೆ ಮಾಡಾಕತ್ತೀನಿ ಅಂತ, ಅದನ್ನು ಮಾಡಿ ಕೊಡ್ತೀನಿ ಅವರಿಗೆ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಾ ಹಿಂದಿನ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ ಫ್ರೆಂಡ್ಸ್. ಇವಾಗ ಫಸ್ಟಿಗೆ ನಾನು ಏನಪ್ಪ ಅಂತಂದ್ರೆ ಅವು ಪಾಸ್ತಾ ಇರುತ್ತೆ ಫ್ರೆಂಡ್ಸ, ಪಾಸ್ತಾ ಒಂದು ಪ್ಯಾಕೆಟ್ ತೊಗೊಂಡಿದ್ದೀನಿ. ಏ ಬಾಗಿಲು ತೆಗಿ ನೋಡಿ. ಒಂದಿಷ್ಟು ಎಣ್ಣೆ ಹಾಕಿ ಇದನ್ನು ಈ ಥರ ಬೇಯಿಸ್ಕೊಂಡಿನಿ. ಇವಾಗ ಇದನ್ನೆಲ್ಲ ಬಸ್ಕೋತೀನಿ ನೋಡಿ. ಇವಾಗ ಇವು ಬೆಂದವು, ಭಾಳ ಬೆಂದ್ರೂ ಚಲೋ ಆಗಲ್ಲ. ಸೊ ಹಾಗಾಗಿ ಇವಾಗ ಇದನ್ನು ಆಫ್ ಮಾಡ್ಕೋತೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ಕೊಂಡೀನಿ. ಉಪ್ಪೇನು ಹಾಕಿಲ್ಲ ಫ್ರೆಂಡ್ಸ್, ಬರೀ ಜಸ್ಟ್ ಎಣ್ಣೆ ಹಾಕೀನಿ. ಇಲ್ಲಿ ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಕ್ಯಾಪ್ಸಿಕಮ್ ಕಟ್ ಮಾಡ್ಕೊಂಡಿನಿ. ಒಂದೊಂದು ಪಾಸ್ತಾದ ಮಸಾಲ ತೊಗೊಂಬಂದೀನಿ ಫ್ರೆಂಡ್ಸ್. ಇದನ್ನ ಮಾಡೋಣ ಬರ್ರಿ. ಇವಾಗ ಇದನ್ನು ಆಫ್ ಮಾಡೀನಿ. ಈ ಥರ ಆಗೈತಿ. ಇದನ್ನೆಲ್ಲ ಸೋಸ್ಕೊಂಡ್ಬಿಡ್ತೀನಿ. ಸೋಸ್ಕೊಂಡು ಸಿಗ್ತೀನಿ. ಎಲ್ಲ ಇವಾಗ ಸೋಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಆಲ್ರೆಡಿ ಬೆಂದವು, ಸ್ವಲ್ಪ ಒಗ್ಗರಣೆ ಹೊಡಿತೀನಿ ಅದಕ್ಕೆ.
ಸೊ ಫ್ರೆಂಡ್ಸ್, ಇಲ್ಲಿ ಇವಾಗ ಎಣ್ಣೆ ಹಾಕಿ ಅದೇ ಕಡಾಯಿ ಒಳಗೆ ಮಾಡಾಕತ್ತಾ ಇರ್ಬೋದು ನೀವು. ಸೊ ಒಗ್ಗರಣೆ ಕೊಟ್ಟೆ ಫ್ರೆಂಡ್ಸ, ರೆಸಿಪಿನ ಶೇರ್ ಮಾಡೋಕ್ಕಾಗಲಿಲ್ಲ. ಆರು ಅಥರ್ವ ಸ್ವಲ್ಪ ಹಠ ಮಾಡಾಕತ್ರು. ಸೊ ಹಂಗಾಗಿ ಅವ್ರನ್ನ ತೊಗೊಂಡೆ ಪಾಸ್ತಾ ರೆಡಿ ಮಾಡ್ತೆ ಫ್ರೆಂಡ್ಸ. ತೋರಿಸ್ತೀನಿ ಹೆಂಗೆ ಬಂತು ಅಂತ. ಹಾಗೇನೆ ಮಧ್ಯಾಹ್ನ ಇದಿಷ್ಟೇ ಊಟ ಮಾಡಿದ್ರೆ ಅವ್ರಿಗೆ ಹಶು ಹೊಟ್ಟೆ ತುಂಬಲ್ಲ ಅಂತ ಮತ್ತು ಹಾಗೇನೆ ಬ್ಯಾಳಿಗೆ ಇಟ್ಕೊಂಡೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ತೊಗರಿ ಬೇಳೆ ಸ್ವಲ್ಪ ಒಂದು ಟೊಮೆಟೊ, ಉಪ್ಪು ಉಪ್ಪು ಅಲ್ಲ ಸಾರಿ ಅರಿಶಿನ ಎಣ್ಣೆನ ಹಾಕಿ ಅದನ್ನ ಲಿಡ್ನ ಕ್ಲೋಸ್ ಮಾಡಿ ಬೇಯಕ್ಕೆ ಬಿಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಫೈನಲಿ ಪಾಸ್ತಾ ರೆಡಿ ಆಯಿತು ಫ್ರೆಂಡ್ಸ್. ಇದಕ್ಕೆ ಬೇಕಂದ್ರೆ ನಾವು ಹಸಿರು ಬಟಾಣಿ ಬಟಾಣಿ ಸಿಗುತ್ತಲ್ಲ, ಅವನ್ನು ಹಾಕ್ಕೋಬೋದು. ಅದು ನಾನು ಮನೆಯೊಳಗಿದ್ದು ನೆನೆಸೋಕೆ ಟೈಮ್ ಸಿಕ್ಕಿಲ್ಲ, ಸೊ ಹಾಗಾಗಿ ನಾನು ಹಾಕ್ಕೊಂಡಿಲ್ಲ. ಸ್ವಲ್ಪ ಬೆಳಕು ಜಾಸ್ತಿ ಬಿದ್ದೈತಿ ಫ್ರೆಂಡ್ಸ್, ಹಾಗಾಗಿ ಅದು ಅಷ್ಟೊಂದು ಕ್ಲಿಯರ್ ಕಾಣಲಾಗಿತ್ತು. ಫೈನಲಿ ನಮ್ದು ಪಾಸ್ತಾ ರೆಡಿ ಆಯಿತು ಫ್ರೆಂಡ್ಸ. ನೋಡ್ತಾ ಇರ್ಬೋದು ಎಷ್ಟು ಮಸ್ತಾಗಿ ಬಂದೈತಿ. ಇದನ್ನ ಅಂದ್ಕೊಂಡಿದ್ನೆ ಚಲೋ ಬರುತ್ತೋ ಇಲ್ಲೋ, ಸುಮ್ಮನೆ ತಂದು ವೇಸ್ಟ್ ಆಯ್ತೇನೋ ಅಂತ ಅಂದ್ಕೊಂಡಿದ್ನೆ. ಬಟ್ ನೆಕ್ಸ್ಟ್ ಟೇಸ್ಟ್ ಮಾಡಿ ಹೇಳ್ತೀನಿ ಬರ್ರಿ ಫ್ರೆಂಡ್ಸ್ ಯಾವ ಥರ ಬಂತು ಅಂತ. ಇವಾಗ ಇದನ್ನೆಲ್ಲ ಚೆಂದಾಗಿ ಒಂದು ಸತ ಮಿಕ್ಸ್ ಮಾಡಿ ಇವಾಗ ನಾ ಒಂದು ಪ್ಲೇಟಿಗೆ ಸರ್ವ್ ಮಾಡ್ತೀನಿ ಫ್ರೆಂಡ್ಸ್. ನಮ್ಮ ಆರುಗೆ ಅಥರ್ವಾಗ ಸರ್ವ್ ಮಾಡಿ ಕೊಡ್ತೀನಿ ಬರ್ರಿ.
ಸೊ ನಿಜವಾಗ್ಲೂ ಟೇಸ್ಟ್ ಮಾತ್ರ ಮನ್ಗಂಡು ಬಂದಿತ್ತು ಫ್ರೆಂಡ್ಸ. ನಾನು ಟೇಸ್ಟ್ ಮಾಡಿದೆ, ನಮ್ಮ ಅಥರ್ವ ಹೇಳಕತ್ತ ನೋಡಿ ಸರಿ ಯಾರು ಟೇಸ್ಟ್ ಆಗ್ಯದ ಟೇಸ್ಟ್ ಆಗ್ಯದ ಅನ್ನಕತ್ತಿದ್ನ. ಆಮೇಲೆ ಸೂಪರ್ ಅಂತ ಮಾಡಿ ತೋರಿಸಿದ್ನ. ನಾನು ಇಲ್ಲಿ ಅವ್ನಿಗೆ ಮಾತಾಡ್ಸಿದ್ನೆ, ಇಲ್ಲಿ ಬಾಜುಗೆ ಫೋನ್ ಬಂತು. ಸೊ ಹಾಗಾಗಿ ನಾನು ವಾಯ್ಸ್ ಓವರ್ ಕೊಟ್ಟೆ.
ಕೃಷ್ಣ ಜನ್ಮಾಷ್ಟಮಿ ಎಲ್ಲರಿಗೂ ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ. ಹಾಂ, ಎಲ್ರಿಗೂ ಕೃಷ್ಣ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಫ್ರೆಂಡ್ಸ. ಇವತ್ತು ನಮ್ಮ ಅಥರ್ವಾಗ ಮಾಡಬಾರ್ದು ಆರು ಅಥರ್ವಾಗ ಕೃಷ್ಣಂದ ಡ್ರೆಸ್ ಹಾಕ್ಬೇಕಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ. ಮಳೆ ಬರಾತೈತಿ, ನಮ್ಮ ಮನೆಯವ್ರಿಗೂ ಟೈಮ್ ಇಲ್ಲ, ಬಾಡಿಗೆ ಡ್ರೆಸ್ ತಂದು ಹಾಕ್ಬೇಕಂತ ಅಂದ್ಕೊಂಡಿದ್ನೆ, ಆಗಲಿಲ್ಲ ಫ್ರೆಂಡ್ಸ. ಮತ್ತು ಮುಂದೆ ನೆಕ್ಸ್ಟ್ ನೋಡೋಣ. ಅಯ್ಯಪ್ಪ, ಇವನಿಗೆ ಮಾಡಿದ್ನೆ ಫ್ರೆಂಡ್ಸ್, ಕೃಷ್ಣನ್ ಮಾಡಿದ್ನೆ ಇವನಿಗೆ. ಇವನಿಗೆ ಮಾಡ್ಬೇಕನ್ನೋದಿತ್ತು, ಮಾಡಲಿಲ್ಲ. ಓಕೆ ಫ್ರೆಂಡ್ಸ್,
ಫ್ರೆಂಡ್ಸ, ಪಾಸ್ತಾ ಮಾತ್ರ ಮಸ್ತ್ ಅಂದ್ರೆ ಮಸ್ತಾಗಿತ್ತು. ಅದು ತಿನ್ನೋ ಅವಸರದೊಳಗೆ ಟೇಸ್ಟ್ ಮಾಡ್ಬೇಕನ್ನೋ ಅವಸರದೊಳಗೆ ನಾಲ್ಗಿನ ಕಚ್ಕೊಂಡ್ಬಿಟ್ಟೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಎಲ್ಲ ಖಾಲಿ ಆಗಿತ್ತು. ತಿಂದ್ವಿ, ಸೂಪರಾಗಿತ್ತು. ನಮ್ಮ ಆರು ಅದನ್ನೇ ಹೇಳಾಕತ್ತೀನಿ, ಮಮ್ಮಿ ಸೂಪರಾಗಿತ್ತು ಅಂತ ಹೇಳಾಕತ್ತಿದ್ನ. ಹಾಗೆಯೇ ಫ್ರೆಂಡ್ಸ, ಇಲ್ಲಿ ಸಾಂಬಾರನ್ನ ಮಾಡ್ಕೊಂಡೆ, ಬ್ಯಾಳೆ ಕುದ್ದಿದ್ದು ನಾವು ಅದನ್ನ ತಿನ್ನುವಷ್ಟರೊಳಗೆ ಸಾಂಬಾರನ್ನ ಒಗ್ಗರಣೆ ಕೊಟ್ಕೊಂಡೆ. ಮೂಲಂಗಿ ಇತ್ತು ಅಲ್ಲ ಫ್ರೆಂಡ್ಸ, ಇನ್ನೇನು ನಾಳೆ ಸಂಡೇ ಮತ್ತು ಅದು ಹಾಳಾಗುತ್ತಂತ ಮೂಲಂಗಿನ ಕಟ್ ಮಾಡಿ ಮೂಲಂಗಿ ಸಾಂಬಾರು ಮಾಡಿದ್ದೆ. ನಮ್ಮ ಅಥರ್ವಾಗ ಸ್ವಲ್ಪ ಬ್ಯಾಳೆ ತೆಗೆದ್ನೆ, ರೈಸ್ಗೆ ಇಟ್ಟಿನಲ್ಲ ಫ್ರೆಂಡ್ಸ, ಅದು ಒಂದು ಸ್ವಲ್ಪ ಅನ್ನ ಆದ ಬಳಿಕ ಅವನಿಗೂ ಅನ್ನ ಮತ್ತು ಬ್ಯಾಳೆನ ಊಟ ಮಾಡಿಸ್ತೀನಿ. ಅವನು ಊಟ ಮಾಡಿ ಹೊಟ್ಟೆ ತುಂಬ ಊಟ ಮಾಡ್ತಾನೆ ಫ್ರೆಂಡ್ಸ್. ಒಂದು ಸ್ವಲ್ಪ ಬೇಳೆ ಅನ್ನ ಇತ್ತಂದ್ರೆ ಹಿಂಗೆ ನೋಡ್ತಾ ಇರ್ಬೋದು. ಸಾಂಬಾರು ಕೂಡ ಕುದಿಯಾಕತ್ತೈತಿ, ಮೂಲಂಗಿ ಸಾಂಬಾರು. ಇದು ಸ ಏನಂತ ಉಕ್ಕಬಾರ್ದು ಅಂತ ಚಮಚನ ಅಡ್ಡಿಟ್ಟೀನಿ ಫ್ರೆಂಡ್ಸ್, ಇಲ್ಲಾಂದ್ರೆ ಉಕ್ತಂದ್ರೆ ಅಷ್ಟು ಟೇಸ್ಟ್ ಹೋಗ್ಬಿಡುತ್ತೆ ಸಾಂಬಾರು. ಯಾಕಂದ್ರೆ ಹುಡುಗರು ಇರ್ತಾವೆ, ಒಳಗೆ ಹೊರಗೆ ತಿರುಗಾಡ್ತಿರ್ತೀವಿ, ಒಂದೊಂದು ಸತ ನೆನಪಾಗಲ್ಲ, ಜೋರಿಟ್ಟು ಹೊರಗೆ ಹೋಗ್ತಿರ್ತೀವಿ ಅಥವಾ ಮುಂದೆ ನಿಂತು ಒಂದೊಂದು ಸತ ಉಕ್ತಿರ್ತೈತೆ. ಸೊ ಹಾಗಾಗಿ ಇದನ್ನು ಅಡ್ಡಿ ಇಟ್ಟೇವಂದ್ರೆ ಅದು ಉಕ್ಕಂಗಿಲ್ಲ ಫ್ರೆಂಡ್ಸ್. ಇದೊಂದು ಸಾಂಬಾರು ಉಕ್ಕಬಾರ್ದಂತ ಟಿಪ್ಸ್ ಫ್ರೆಂಡ್ಸ್ ನನ್ನ ಕಡೆಲಿಂತ್ರ, ಗೊತ್ತಿರುತ್ತೆ ಆಲ್ಮೋಸ್ಟ್ ಆಲ್ ಎಲ್ಲರಿಗೆ. ಇಲ್ಲಿ ಫ್ರೆಂಡ್ಸ್ ಆ ತರುವಾಗ ಊಟ ಮಾಡಿಸ್ಬೇಕಂತ ರೈಸ್ ಇಟ್ಟೀನಿ, ರೈಸ್ ಆಗಕತ್ತೈತಿ ಫ್ರೆಂಡ್ಸ್. ರೈಸ್ ಆಗಲಿ ಹಾಗೇನೆ ರೈಸ್ಗಿಟ್ಟು ಸ್ವಲ್ಪ ಮನೇನ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಕಸ ಗುಡಿಸಿದ್ದೀನಿ. ಹಾಗೇನೆ ಸಣ್ಣಗೆ ಹಾಗೆ ಕೆಲಸನ ಮಾಡ್ತಿರ್ತೀನಿ ಫ್ರೆಂಡ್ಸ್. ಅಡುಗೆ ಮಾಡಕತ್ರ ಅಡುಗೆ ಕಡೆ ಇಷ್ಟೇ ಕಾನ್ಸಂಟ್ರೇಟ್ ಮಾಡಲ್ಲ, ಮತ್ತು ಕ ಅದು ಸಣ್ಣ ಪುಟ್ಟ ಕೆಲಸನ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿ ಬಟ್ಟೆನೂ ತೊಳೆದು ಹಾಕಿದ್ನೆ ಫ್ರೆಂಡ್ಸ, ನೋಡ್ತಾ ಇರ್ಬೋದು. ನಿನ್ನೆ ಹಗ್ಗ ಕಟ್ಟಾಗಿ ಬಿದ್ದಿತ್ತು, ನನಗೆ ಕಟ್ಟೋಕ್ಕಾಗಲಿಲ್ಲ ಫ್ರೆಂಡ್ಸ. ಸೊ ಹಾಗಾಗಿ ನಮ್ಮ ಮನೆಯವ್ರು ಕಟ್ಕೊಟ್ಟಿದ್ರು. ಇವಾಗೆಲ್ಲ ಬಟ್ಟೆನ ತೊಳೆದು ಹಾಕೀನಿ, ನೋಡ್ತಾ ಇರ್ಬೋದು ನೀವು. ಮಳೆ ಬಂದು ನಿಂತೈತೆ ಫ್ರೆಂಡ್ಸ, ಸ್ವಲ್ಪ ನೆಲ ಆರಾಕತ್ತೈತಿ, ಬಿಸಿಲು ಬೀಳೋ ಚಾನ್ಸಸ್ ಐತಿ, ನೋಡೋಣ ಏನಾಗುತ್ತೋ ಅಂತ. ಬೆಳಗ್ಗೆ ಮಳೆ ಬರಾಕತ್ತಿತ್ತು, ಇವಾಗ ಸ್ವಲ್ಪ ಬಿಸಿಲು ಬಿದ್ದೈತಿ, ನೋಡ್ತಾ ಇರ್ಬೋದು ನಮ್ದು ಕ್ಲಾ ಕೆಳಗೆ ಕ್ಲೈಮೇಟ್ ಯಾವ ಥರ ಅದ ಅಂತ. ಇನ್ನೂ ಮೋಡ ಆಗಕ್ಕೆ ಐತಿ ಫ್ರೆಂಡ್ಸ್, ಬರ್ಬೋದು. ಫೈನಲಿ ನಮ್ಮದು ರೈಸ್ ರೆಡಿ ಆಯಿತು. ಇವಾಗ ಅಥರ್ವಾಗ ಸ್ವಲ್ಪ ರೈಸ್ ಮತ್ತು ಸ ಏನಂತಾರೆ ತೊಗರಿಬೇಳೆ ಸೊಪ್ಪಂತ ಬ್ಯಾಳೆ ಅಂತೀವಲ್ಲ ಫ್ರೆಂಡ್ಸ್, ಅದನ್ನ ಊಟ ಮಾಡಿಸ್ಕೊಂಬರ್ತೀನಿ.
ಊಟ ಮಾಡಿಸಿದ್ನೆ, ಊಟ ಮಾಡಿ ಬಂದ ನಿದ್ದೆ ಬಂದೈತೆ ಅವ್ನಿಗೆ. ಊಟ ಮಾಡಿದ ತಕ್ಷಣ ನಿದ್ದೆ ಬರ್ತೈತಿ, ಮಲಗಿಸ್ಬೇಕು ಅವನಿಗೆ. ಈಗ ನಮ್ಮ ಮನೆಯವರು ಬಂದಿದ್ರು, ಹಾಯ್ ಮಾಡತ್ತಾರ ನೋಡ್ರಿ ಆ ಥರ. ನಮ್ಮ ಮನೆಯವ್ರು ಬಂದಿದ್ರು, ಎರಡು ನೂರು ರೂಪಾಯಿ ಇಸ್ಕೊಂಡು ಹೋದ್ರು, ಏನೋ ಕೆಲಸ ಅದಂತ ಬರ್ತೀನಿ ಅಂತಾರೆ ವಾಪಸ್ ಅಂದಾರ ಫ್ರೆಂಡ್ಸ. ಬಂದು ಊಟ ಮಾಡಿ ಹೋಗ್ತೀನಿ ಅಂದಾರ. ಇವಾಗ ಅದನ್ನು ಊಟ ಮಾಡ್ಯಾನ, ಆ ಥರನೂ ಊಟ ಮಾಡ್ಯಾನ ಫ್ರೆಂಡ್ಸ. ನಾಲ್ಗೆ ಬ್ಯಾನ್ ಆಗಾಕತ್ತೈತಿ ಫ್ರೆಂಡ್ಸ್. ಪಾಸ್ತಾ ಟೇಸ್ಟ್ ಆಗ್ಯದಂತ ಅವಸರ್ಲೆ ತಿನ್ನಕ್ಕೆ ಹೋಗಿ ನಾಲ್ಗಿನ ಕಚ್ಕೊಂಡ್ಬಿಟ್ಟೆ, ಹಿಂಗಾಗುತ್ತೆ ಒಂದೊಂದ್ಸತ. ಹೊರಗೆ ಕ್ಲೈಮೇಟ್ ಅಂತೂ ಇವಾಗ ಬಿಸಿಲು ಬಿದ್ದೈತಿ, ಯಾವಾಗ ಮಳೆ ಬರುತ್ತಾ ಗೊತ್ತಿಲ್ಲ. ಯಾವಾಗ ಬಿಸಿಲ ಮಳೆ ಬಿಸಿಲ ಮಳೆ ಸ್ಟಾರ್ಟ್ ಐತಿ ಫ್ರೆಂಡ್ಸ್ ನಮ್ಮ ಸೈಡ್ ಅಂತೂ. ನಿಮ್ಮ ಸೈಡ್ ಹೆಂಗೈತೆ ಅಂತ ಕಮೆಂಟ್ ಮಾಡಿ. ಇವಾಗ ನಮ್ಮ ಮನೆಯವ್ರು ಬಂದ ಬಳಿಕ ಊಟ ಮಾಡ್ತೀನಿ ಫ್ರೆಂಡ್ಸ್. ನಾನು ಹಾಂ ಮಲ್ಕೋ ಅತ್ತ ಆರು ಮಲ್ಕೋತೀನಿ ಅನ್ನಕತ್ತಾನ. ನಮ್ಮ ಮನೆಯವ್ರು ಬಂದ ಬಳಿಕ ಊಟ ಮಾಡಿ ಇವ್ರಿಗೆ ಮಲಗಿಸ್ತೀನಿ. ಮಲಗಿಸಿ ನಮ್ಮ ಮನೆಯವ್ರು ಯಾವಾಗ ಬರ್ತಾರ ಕಾಲ್ ಮಾಡಿ ಕೇಳಿ. ಲೇಟ್ ಆಯ್ತಂದ್ರೆ ವೇಟ್ ಮಾಡ್ತೀನಿ, ಲೇಟ್ ಆಗ್ತಿತ್ತು ಅಂದ್ರೆ ಊಟ ಮಾಡ್ತೀನಿ ಫ್ರೆಂಡ್ಸ್. ಲೇಟ್ ಇಲ್ಲ ಬರಾತೀನಿ ಅಂದ್ರೆ ವೇಟ್ ಮಾಡಿ ಊಟ ಮಾಡ್ತೇವೆ ಫ್ರೆಂಡ್ಸ್. ಓಕೆ ಓಕೆ ಫ್ರೆಂಡ್ಸ್, ಇದು ವಿಡಿಯೋ ಭಾಳ ಅಂದ್ರೆ ಭಾಳ ಕಡಿಮೆ ಟೈಮ್ ಐತಿ. ಸೊ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆದರೆ like, share, comment and subscribe ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಓಕೆ, ಬಾಯ್ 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 ಮಾಡು ಖುಷಿ. ಬಾಯ್ ಓಕೆ ಬಾಯ್.
ಫ್ರೆಂಡ್ಸ, ನಮ್ಮ ಮನೆಯವ್ರು ಊಟಕ್ಕೆ ಬಂದರು, ಹಪ್ಪಳ ಕರಿ ಅಂದ್ರೆ, ಸೊ ಹಂಗಾಗಿ ಹಪ್ಪಳ ಕರಿದೆ ನಾನು. ಓಕೆ ಫ್ರೆಂಡ್ಸ, ಇವತ್ತು ಅನ್ನ ಸಾಂಬಾರು, ಮಧ್ಯಾಹ್ನ ಹಪ್ಪಳನ ಊಟ ಮಾಡಿದ್ವಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Okay, bye.